ಏನ್ ಗೊತ್ತಾ ಜನರೇ, ಈ ಟೈಮಲ್ಲಿ 10 ಗಂಟೆ ಆಗಿದೆ. ಮುತ್ತು ಅವ್ರ ಅಣ್ಣ ಫೋನ್ ಮಾಡ್ಬಿಟ್ಟು ನನ್ ಮೇಲೆ ಫುಲ್ ರೇಗ ಆಡ್ತಾ ಇದ್ದಾರೆ. ಕೆಟ್ಟ ಕೆಟ್ಟ ವರ್ಲ್ಡಲ್ಲಿ ಏನೇನೋ ಮಾತಾಡಿದ್ದಾರೆ. ಸೊ ಅದು ರೆಕಾರ್ಡ್ ನಾನು ಬಿಡ್ತೀನಿ ನೋಡಿ ಜನರೇ.
ಹಲೋ.
ಹಲೋ, ಹೇಳಿ, ಏನು ಏನ್ ಹೇಳಿ?
ಏನು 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 ಹಾಕಿದ್ಯಾ ಅಮ್ಮ ನೀನು? ಅವ್ನು ದುಡ್ಡು ಕೊಟ್ಟಿದ್ಯಲ್ಲ, ಯಾಕೆ ಅವ್ನು ದುಡ್ಡು ಕೊಟ್ಟಿಲ್ವಾ ನಿನಗೆ?
ಅವನು ಕೊಟ್ಟವನೆ ದುಡ್ಡು.
ಏ, ನೀನು ದುಡ್ಡು ಕೇಳು, ದುಡ್ಡು ಕೇಳು, ಮತ್ತೆ ಅದನ್ನೆಲ್ಲ ಏನಕ್ಕೆ ಹಾಕೋದೆ ನೀನು?
ಅವನೇನಕ್ಕೆ ಹೋಗ್ಬಿಟ್ಟು ನಾನ್ ಮೋಸ ಮಾಡ್ದೆ ಅಂತ ಹೇಳ್ಬೇಕಿತ್ತು. ಏನಕ್ಕೆ ರೆಕಾರ್ಡ್ ಬಿಡ್ಬೇಕಿತ್ತು?
ಏ, ನೀನು
ಅದನ್ನೆಲ್ಲ ಮಾತಾಡಕ್ ಹೋಗ್ಬೇಡ. ಏನು
ಮಾತಾಡ್ತಲ್ಲ ಅಂತ ನಾನು ನಿನಗೆ ಈ ಥರ ಆಡ್ತಿದೀಯಾ?
ಅಲ್ಲ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಅವನು ಹೇಳಿ.
ಬಿಡ್ತೀವಿ, ಅದನ್ನೆಲ್ಲ ಬೇಡ, ಹೇಳ್ತೀನಿ ಕೇಳು.
ಹಲೋ, ಹೇಳಿ, ಏನು ಏನ್ ಹೇಳಿ?
ಯಾವ ಥರ ಇದೆಯೋ ಆ ಥರ ಇಟ್ಕೋ. ಇದೆಲ್ಲ ಮಾಡಕ್ ಹೋಗ್ಬೇಡ, ಒಳ್ಳೇದಲ್ಲ.
ಏನು ಏನು ಹಾಕಿದ್ಯಾ ಅಮ್ಮ ನೀನು?
ಅವ್ನು ದುಡ್ಡು ಕೊಟ್ಟಿದ್ಯಲ್ಲ, ಯಾಕೆ ಅವ್ನು ದುಡ್ಡು ಕೊಟ್ಟಿಲ್ವಾ ನಿನಗೆ?
ಹೌದಾ? ಹಾಗಾದ್ರೆ ನನಗ್ ಮೋಸ ನಾನು ನನ್ನ ಹತ್ರ ದುಡ್ಡಿಸ್ಕೊಂಡು ನನ್ ರೆಕಾರ್ಡ್ ಬಿಡಕ್ ಯಾರು ಹೇಳಿದ್ದು
ಅವನು ಕೊಟ್ಟವನೆ ದುಡ್ಡು.
ಏ, ನೀನು ದುಡ್ಡು ಕೇಳು, ದುಡ್ಡು ಕೇಳು, ಮತ್ತೆ
ಅವನ್ಗೆ?
ಏನ್ ಹಾಕೋದೆ ನೀನು?
ಅದನ್ನೆಲ್ಲ ಬಿಡಕ್ಕೆ ನೀನು ಇನ್ನೊಬ್ಬನ ಮಡಿಕೋ, ರೆಕಾರ್ಡ್ ಬಿಡು.
ನಾನು ಮಡಿಕೋ ಗಿಡ್ಕೊ ಅಂತೆಲ್ಲ ಮಾತಾಡ್ಬೇಡಿ ಬ್ರದರ್,
ಇನ್ನೊಬ್ರು ಬರ್ತಾರೆ.
ಏ, ನೀನು
ಮಡಿಕೋ ಗಿಡ್ಕೊ ಅಂತೆಲ್ಲ ಮಾತಾಡ್ಬೇಡಿ.
ಅದನ್ನೆಲ್ಲ ಮಾತಾಡಕ್ ಹೋಗ್ಬೇಡ. ಏನು
ಯಾಕೆ ಈ ತರ ಮಾತಾಡ್ಬೇಕು?
ಮಾತಾಡ್ತಲ್ಲ ಅಂತ ನಾನು ನಿನಗೆ ಈ ಥರ ಆಡ್ತಿದೀಯಾ?
ಏನಕ್ಕೆ ಈ ತರ ಮಾತಾಡ್ತಿದ್ದೀರಾ?
ಏನ್ ಮಾತಾಡ್ತೀನಿ?
ಏನು ಮಾತಾಡ್ತೀವಿ, ಅದನ್ನೆಲ್ಲ ಬೇಡ, ಹೇಳ್ತೀನಿ ಕೇಳು.
ಏನಕ್ಕೆ ಏನಕ್ಕೆ ಮಾತಾಡ್ತೀರಾ ಈ ತರ? ಮತ್ ಏನಕ್ಕೆ ಕಾಲ್ ಮಾಡಿದೀರಾ?
ಯಾವ ಥರ ಇದೆಯೋ ಆ ಥರ ಇಟ್ಕೋ. ಇದೆಲ್ಲ ಮಾಡಕ್ ಹೋಗ್ಬೇಡ, ಒಳ್ಳೇದಲ್ಲ.
ಏನ್ ಕಾಲ್ ಮಾಡಿ ಏನಕ್ಕೆ ಹಾಕಿದ್ಯಾ ಅಂತ?
ಹೌದಾ?
ಏನಕ್ಕೆ?
ಹಾಗಾದ್ರೆ ನಾನು ನನ್ನ ಹತ್ರ ದುಡ್ಡು ಇಸ್ಕೊಂಡು ನನ್ ರೆಕಾರ್ಡ್ ಬಿಡಕ್ ಯಾರು ಹೇಳಿದ್ದು ಅವನ್ಗೆ?
ಮತ್ತೆ ಏನಕ್ಕೆ ನನ್ನ ಹತ್ರ ದುಡ್ಡು ಇಸ್ಕೊಂಡ, ಮತ್ತೆ ಏನಕ್ಕೆ ರೆಕಾರ್ಡ್ ಬಿಟ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ದ?
ಏನ್
ಬಿಡಕ್ಕೆ ನೀನು ಇನ್ನೊಬ್ಬನ ಮಡಿಕೋ, ರೆಕಾರ್ಡ್ ಬಿಡು.
ನಾನ್ ಇನ್ನೊಬ್ರು ಮಡಿಕೋ ಗಿಡ್ಕೊ ಅಂತೆಲ್ಲ ಮಾತಾಡ್ಬೇಡಿ ಬ್ರದರ್, ಮಡಿಕೋ ಗಿಡ್ಕೊ ಅಂತೆಲ್ಲ ಮಾತಾಡ್ಬೇಡಿ.
ಇನ್ನೊಬ್ರು ಬರ್ತಾರೆ.
ಯಾಕೆ ಈ ತರ ಮಾತಾಡ್ಬೇಕು? ಏನಕ್ಕೆ ಈ ತರ ಮಾತಾಡ್ತಿದ್ದೀರಾ?
ಏನ್ ಮಾತಾಡ್ತೀನಿ? ಏನ್ ಮಾತಾಡ್ತೀನಿ?
ಏನಕ್ಕೆ ಮಾತಾಡ್ತೀರಾ ಈ ತರ?
ಏನು
ಮತ್ ಏನಕ್ಕೆ ಕಾಲ್ ಮಾಡಿದೀರಾ?
ಏನ್ ಕಾಲ್ ಮಾಡಿ ಏನಕ್ಕೆ ಹಾಕಿದ್ಯಾ ಅಂತ?
ಏನಕ್ಕೆ ಮತ್ತೆ ಏನಕ್ಕೆ ನನ್ನ ಹತ್ರ ದುಡ್ಡು ಇಸ್ಕೊಂಡ, ಮತ್ತೆ ಏನಕ್ಕೆ ರೆಕಾರ್ಡ್ ಬಿಟ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ದ?